ಮಗ ಮಗ.
ಮಾವ.
ಅವೆಲ್ಲ ವೈಕ್ಳುಗಳು?
ಮಾವ ಒಳಗಡೆ ಮಲಗಿದ್ದಾರೆ.
ಯಾಕೆ ಮನೆ ಕಂಡಿದ್ದವು? ನಿದ್ಬೋದು ಮನೆಗಿದ್ದಾವ?
ಇಲ್ಲ ಮಾವ, ನಾನು ಎಲ್ಲೂ ಕಳಿಸ್ಲಿಲ್ಲ. ರೂಮ್ ಒಳಗಡೆ ಮಲ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಮಲಗಿಸಿದ್ದೀನಿ. ಫೋನ್ ಕೊಟ್ಟೆ, ನೋಡ್ತಾ ಇದ್ದಾರೆ.
ಫೋನ್ಗಿನ್ ಕೊಡ್ಬೇಡ ಕಣವ ಅವಕ್ಕೆ. ಅವರೆಲ್ಲ ಪಾಠ ಮಾಡಿಲ್ಲ, ಫೋನ್ಗಿನ್ ಕೊಟ್ಟು ಕೊಡಬೇಡ. ಕಳಿಸು, ಕರಿತಾವ್ರೆ ಪಟೇಲಪ್ಪವರು. ಆ ಬಡ್ಡಿ ಆ ಹೋಗಿ ನ್ಯಾಯ ಕೊಟ್ಟಳಲ್ಲ ಒಯ್ಕ್ಳು ಯಾರು ಮಾವಿನಕಾಯಿ ಕಿತ್ತಿರೋದಕ್ಕೆ ಏನು ಅನ್ಬೇಕು ಹೇಳು ಮತ್ತೆ.
ಏನ? ಅಲ್ಲ ಮಾವ, ಏನು ಬುದ್ಧಿಲ್ವಾ ಅಮ್ಮನಿಗೆ? ಎರಡೆರಡು ಮಾವಿನಕಾಯಿ ಕಿತ್ತಿರೋದಕ್ಕೆ ನ್ಯಾಯ ಕೊಡ್ತಾರಾ? ಏನು ಸ್ವಲ್ಪ ಬುದ್ಧಿ ಬೇಡವಾ? ಅಲ್ಲ, ಮಕ್ಕಳು ತಿನ್ನಕ್ಕೆ ಅಂದ್ಬಿಟ್ಟು ಕಿತ್ಕೊಂಡಿದ್ರೆ ಎರಡು ಹಣ್ಣು, ಅದಕ್ಕೂ ನ್ಯಾಯ ಕೊಡ್ತಾರ? ಏನು ಈ ಥರ ಸಣ್ಣ ಬುದ್ಧಿ ಕಲ್ತಿದ್ದಾಳೆ ಅಮ್ಮ?
ಹಂಗೆ ಹಂಗೆ ಮನೆ ಬಡ್ಡಿ ಅವಳು ಆಗ್ಲಿಂದನೂ ಹಂಗೆ ಕಣವ, ಕಿತಾಪತಿ ಮುಂಡೆ. ನಮ್ಮ ಮನೇಲಿ ಬೇಕಾದ್ರೆ ಏನಾದ್ರು ತಿನ್ಬೋದು ಉಣ್ಬೋದು ನೋಡು. ಅದಕ್ಕೆ ಸಾರಿಗೆ ಗೀರಿಗೆ ಅಂದ್ಕೊಂಡು ಬತ್ತಾಳೆ, ಕೊಡ್ಗಿಡ್ಬೇಡಿ, ಹತ್ರಕ್ಕೆ ಸೇರಿಸ್ಕೊಬೇಡಿ ಅವಳನ್ನ. ಸಾರು ಹಾಲು ಅದು ಇದು ಅನ್ಕೊಂಡು ಕೇಳ್ಕೊಂಡು ಕೇಳ್ಕೊಂಡು ಬತ್ತಾಳೆ. ಯಾವುದೇ ಕಾರಣಕ್ಕೂ ಮನೆ ತಗ ಸೇರಿಸ್ಕೊಬೇಡಿ ಆ ಬಡ್ಡಿ ಅವಳನ್ನ. ಅವಳು ಎಂಥ ಬಡ್ಡಿ ಗೊತ್ತಾ ಅವಳು, ಮನೆಯಾಳ ಬಡ್ಡಿ. ದರ್ದ್ರ ಮುಂಡೆ, ನಮ್ಮ ಮನೆ ತಿನ್ನೋದು ನಮ್ಮ ಮನೆ ಉಣೋದು ನಮಗೆ ಎತ್ಬಿಟ್ಟು ಹೋಗೋದು ದರ್ದ್ರ ಮುಂಡೆ. ನನಗೆ ಅವಳು ಬಂದರೆ ಅದಕ್ಕೆ ಕಣ ನಂಗೆ ಆಡೋದು, ಅದಕ್ಕೆ ಹಂಗೆ ಆಡೋದು ನನಗೆ. ನನಗೆ ಗೋಸಿ ಕೋಪ ತಕ್ಕಿಲ್ಲ ಅವಳು ಇಲ್ಲಿಗೆ ಬಂದ್ಬಿಟ್ರೆ ನನಗೆ. ನೋಡು ಹೋಗಿ ನ್ಯಾಯ ಕೊಟ್ಟಳಲ್ಲ, ಎಂಥ ಬಡ್ಡಿ ಇರ್ಬೇಕು ಇವಳು ಅಂತ. ಮಗ ಹೋಗವ, ಕಳ್ಸವ ಐಕುಳ್ನ, ಕರ್ಕ ಹೋಯ್ತೀನಿ.
ಅಲ್ಲ ಮಾವ, ಏನು ಅಮ್ಮ ಸ್ವಲ್ಪನೂ ಬುದ್ಧಿ ಇಲ್ವಾ ಮಕ್ಕಳ ಬಗ್ಗೆ? ಸಣ್ಣ ಮಕ್ಕಳು ಅನ್ನೋದು ಕಾಮನ್ ಸೆನ್ಸ್ ಇಲ್ವಾ? ಆಯ್ತು.
ಅವಳು ಹಂಗೆ, ಅವಳು ಹಂಗೆ ಕಣವ, ಅವಳು ಹಂಗೆ ಮನೆಯಳಿ. ಓ ಅದಕ್ಕೆ ಪಟೇಲಪ್ಪವ್ರಿಗೆ 2 ಚೀಲ 3 ಚೀಲ ಮಾವಿನಕಾಯಿ ಕಿತ್ತವ್ರೆ, ನಾವು ಹೇಳ್ಬಿಟ್ಟು ಕೀಳ್ಸ್ಕೊಂಡಿದ್ದಾವಂತೆ. ಹಾಂ ಕೀಳ್ಸವ್ರೆ ಒಯ್ಕಳಿಗೆ ಹೇಳ್ಬಿಟ್ಟು ಅಂತ ಹೇಳೋಳೆ. ಆ ಒಯ್ಕಳ ನೋಡಲಿ ಪಟೇಲಪ್ಪರು, ಅವು ಮೂಟ್ಕಟ್ಲೆ ಮಾವಿನಕಾಯಿ ಕೀಳೋ ಹಂಗಿದ್ದವ ಹೆಂಗೆ ಅನ್ನೋದು ಅವ್ರಿಗೆ ಗೊತ್ತಾಗಲಿ. ಕಳಿಸ್ಲ ಕಳಿಸು.
ಸರಿ ಮಾವ, ಆಯಿತು, ಅವ್ನು ಕರ್ಕೊಂಡೋಗಿ.
ಓ ರಾಮಯ್ಯ, ಎಲ್ಲ ಕರ್ಕಂಡೆ ಬನ್ನಿವಲ್ಲ. ಅಯ್ಯೋ ಇಲ್ಲೇ ಬಂದಿಲ್ವ ಬುದ್ಧಿ, ಇಲ್ಲೇ ಕೂತಿಲ್ವ ಐಕ್ಳುಗಳು ಇವೆಯೇ? ಏನ ಈ ಒಯ್ಕ್ಲ ಇವು ಮೂಟೆಗಟ್ಲೆ ಮಾವಿನಕಾಯಿ ಕಿತ್ತಿದವ?
ನೋಡಿ ಬುದಿ, ನೋಡಿ ನೀವೇ ನೋಡಿ, ಈ ಒಯ್ಕ್ಳು ಮೂಟೆಗಟ್ಲವ ಮಾರ್ಕ ಕೀಳಕದ ನೋಡಿ ನೀವೇ, ಕಣ್ಣಾರ ನೀವೇ ನೋಡಿ.
ಆ ನೋಡ್ತಾನೆ ನೋಡ್ತಾನೆ ಕತ್ತಿರವ. ಅಲ್ಲ ಕಣಮ್ಮ ಕಳಮ, ಈ ಒಯ್ಕ್ಲೆಯ ಮಾವಿನಕಾಯಿ ಕದ್ದಿರೋದು?
ಉಂಕರ್ ಬುದ್ಧಿ, ಇವೇ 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 ನನ್ನ ಮೂಗುನ್ ತೆಂಬೆ ಹೊಡ್ದೋಗಂಗೆ ಮಾವಿನಕಾಯಿ ಹೊಡೆದಿದ್ದು ಇವೇ. ಒಬ್ಬ ತಲೆ ಬುಂಡ ಹೊಡ್ದ, ಒಬ್ಬ ಮೂಗ್ ಹೊಡ್ದಕನ್ ಬುದ್ಧಿ. ಹ್ಞೂ ಒಡೆಕ್ ಬಂದ್ಬಿಟ್ಟಿದೆ ಬುದ್ಧಿ. ಮಾವಿನಕಾಯಿ ಹಿಡ್ಕೊಂಡು ತಿಂತಿದ್ವಂತೆ, ಇವ್ನು ಹೋಗ್ಬಿಟ್ಟು ಎಸ್ತಿರೋದು. ಅಕ್ಕಿ ತಿಂದಣ್ಣ ಕೆಳಗೆ ಬಿದ್ದಿರವ ಎತ್ಕೊಂಡ ಒಯ್ಕುಳು ತಿಂತಾ ಇದ್ರೆ. ಆ ಇವಳು ಐಕುಳ್ಗಳ್ಗೆ ಹಿಂಗೆ ಹಿಂಗೆ ಮಾತಾಡ್ಬೋದ ಬುದ್ಧಿ? ಮಕ್ಕಳು ಮಾರ್ಕತ್ತ ಮಕ್ಕಳ ಬುದ್ಧಿ. ನೋಡಿ ಬುದ್ಧಿ, ಇಟ್ಟು ಉದ್ದಾವೆ ಇವು ಮರ್ಕತ್ಬಿಟ್ಟು ಮೂಟೆಗಟ್ಲವ ಮಾವಿನಕಾಯ ಕಿತ್ತಿ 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 ಅದೇ ಯಾವ ಮಟ್ಟಿಗೆ ಮಾವಿನಕಾಯ ಕೀಳಕ್ಕಾಗದ ಇವಕ್ಕೆ ಮೂಟೆಗಟ್ಲೆ ಹೇಳಿ ನೀವೇ. ಎಸ್ ಮಕ್ಕಳನ್ನ ನ್ಯಾಯ ಕುಣ್ಸುದ್ಲಲ್ಲ ಸರಿ ಇವಳು. ನಮ್ಮ ಮನೆಗೆ ಯಾರು ಬರಕ್ಕಾಗಿಲ್ಲ ಕಣ್ಬುದಿ. ಯಾರು ಬರ್ಲಿ ಜಗಳಕ್ಕೆ ಬೀಳ್ತಾಳೆ, ಯಾರು ಬರ್ಲಿ ಜಗಳಕ್ಕೆ ಬೀಳ್ತಾಳೆ. ಈಗ ಒಂದು ವಾರದಲ್ಲಿ ನಾನೇ ನ್ಯಾಯ ಕೊಡ್ಬೇಕಾಗಿತ್ತು. ನನ್ನ ಬೀಗ್ತೆಮ್ಮ, ನನ್ನ ದೊಡ್ಡ ಬೀಗ್ತೆಮ್ಮ ಎಲ್ಲ ಬಂದವ್ರು ಬೇಕಾದಂಗೆ ಮನೆಗೆ ನಂಟ್ರು. ಏನೋ ಜಗ್ರಿ ಮೇಲೆ ಕುತ್ಕೊಂಡು ಮಾತಾಡ್ತಾ ಕುಂತ್ಕೊಂಡಿದ್ರೆ ಇವಳು ನಮ್ಮ ಸುದ್ದಿ ಮಾತಾಡ್ತಿರಲ್ಲ ಅನ್ಕೊಂಡು ಅವ್ರು ಕೂಡ ಜಗಳಕ್ಕೆ ಬಿದ್ದು ಅವ್ರು 4 ದಿವಸ ಇರಕ್ಕೆ ಅಂತ ಬಂದವರು ಮಾರನೆಗೆ ಹೋದ್ರು. ನಮ್ಗೆ ಎಷ್ಟು ಬೇಜಾರಾಕಿಲ್ಲ. ಏನು ಇವ್ರ ಅಪ್ಪನ ಮನೇಲಿ ತಂದ್ಕೊಟ್ಟಾಳ ಊಟವೇ ಇಲ್ಲ ಯಾತ್ಕಾರೆ ಉಪ್ಪಿಲ್ಲ ಎಣ್ಣೆಲ್ಲ ಕೊಡವ ಅನ್ಕೊಂಡು ಹೋದವ ಇವ್ರ ಮನೆ ಬಾಕ್ಲಿಗೆ. ಅವ್ರ ಕ್ವಾಣೆ ಹೆಂಗಿರೋದಂತ ಇಲ್ಲಿ ಗಟ್ಲೆ ನಾವು ಬಗ್ ನೋಡಿಲ್ಲ. ಹಾಂ, ಏನಾರ ನಾವು ಹೋಗಿ ಹೋಗಿ ನಿಂತ್ಕೊಳ್ಳೋದಾಗ್ರಿ ಇನ್ನೇ ಮಟ್ಟಿಗೆ ನಮ್ಮ ಮನೆಗೆ ಯಾರು ಬರಕ್ ಬಿಡಕ್ಕಿಲ್ವಲ್ಲ. ಈ ವೈಕ್ಳು ಬಂದಿರೋದು ಸಹಿಸ್ ನೋಡಲ್ಲ ಇವಳು. ನಾವೇನು ಮಾಡಿದ ಬುದ್ಧಿ, ಅದೇ ನಮ್ಗೆ ನ್ಯಾಯ ಕೊಡ್ಸಿ ಬುದ್ಧಿ. ಅವಳಿಗಾರ ನ್ಯಾಯ ಕೊಡ್ಸೋದು ನಮಗ್ ಕೊಡ್ಸಿ. ಏ ಅದು ಹಳೆ ವಿಷಯ ಯಾಕೆ ತಗೋತಿದ್ದೀನಿ ನೀನು? ಈಗ ಆಗಿರೋದು ಹೇಳು, ನಿನ್ ಮಕ್ಳು ಮಾವಿನಕಾಯಿ ಕದ್ದಿರೋದು ಹೇಳು ನೀನು.
ಕುತ್ಕೊಳ್ರಮ್ಮ ಸುಮ್ಮನೆ ನೀವು, ಕುತ್ಕೊಳ್ರಮ್ಮ ಸುಮ್ಮನೆ ನೀವು. ಅದೇನತ್ತಾಗೆ ಹಿಂದು ಮುಂದೆಲ್ಲ ಎತ್ತಾಡ್ಕೊಂಡು ಕುತ್ಕೊಬಿಡಿ, ನನ್ನ ಕೆಲಸ ಅದೇ. ಸುಮ್ಮ ಕುತ್ಕೊಳ್ರಮ್ಮ ಸುಮ್ಮನೆ ನೀವು. ಅಮ್ಮ ಕಳಮ, ಈ ಮಕ್ಕಳು ಸಣ್ಣ ಐಕ್ಳುಗಳು, ಅವಕ್ಕೆ ಮರ ಹತ್ತಕ್ಕದಮ್ಮ. ಏನೋ ಬಿದ್ದಿರೋ ಕಾಯಿ ಎತ್ಕೊಂಡು ತಿಂದಿರ್ಬೇಕು, ಆಸೆಗೆ ತಿಂದ್ರು ತಿಂತಾವೆ ಬಿಡಮ್ಮ. ಅದಕ್ಕೆ ಯಾಕಮ್ಮ ಹಿಂಗೆ ನೀನು ಇಷ್ಟೊಂದು ದೊಡ್ಡದು ಮಾಡಿಯೇ ನೀನು? ಇಷ್ಟು ಸಣ್ಣ ಐಕ್ಳು ಅಂದಿದ್ರೆ ನಾನು ನ್ಯಾಯ ಕರಿತೀನ ನಾನು? ನೋಡ್ ಜನ ಏನನ್ನಕ್ಕಿಲ್ಲ. ಏ ನನಗೇನು ಮಾಡೋಕ್ಕೆ ಕೆಲಸ ಇಲ್ವಮ್ಮ ನನಗೆ? ಓ ನೀನು ಸರಿ ಕಣಮ್ಮ. ಅವ್ರಿದ ಮಕ್ಕಳು ಆಸೆಗೆ ಏನೋ ಬಿದ್ದಿರೋ ಕಾಯಿ ಎತ್ಕೊಂಡಿರ್ಬೋದು, ಇಲ್ಲ ಎಟ್ಕ ಬ್ಯಾಟ್ ಕಿತ್ಕೊಂಡ್ ತಿಂದಿರ್ಬೋದು. ಅದು ಬಿಟ್ಟು ಮೂಟೆಗಟ್ಟಲೆ ಮಾವಿನಕಾಯಿ ಆ ಒಯ್ಕ್ಳು ಕುಯ್ಯೋಕ್ಕಾದದ ಆದದಮ್ಮ? ದೊಡ್ಡವ್ರಿಗೆ ಮಾವಿನಕಾಯಿ ಕುಯ್ಯೋಕ್ಕಾಯ್ಕಿಲ್ಲ. ನಾನೆಲ್ಲ ಒಂದು 18 17 18 ವರ್ಷದವು ಐಕ್ಳುಗಳು ಅಂತೀನಿ. ಆ ಚಿಲ್ಲೆ ಪಿಳ್ಳೆಗಳ್ನ ಆಯ್ತು ತಗೊಂಡು ನೀನು ಬಂದಿದ್ಯಲ್ಲಮ್ಮ ನೀನು, ಏನು ಬುದ್ಧಿ ಬೇಡವ ನಿನಗೆ? ಓ ಸರಿ ಕದ್ ಬಿಡಮ್ಮ ನೀನುವೇ ಹೋಗು ಹೋಗು ಮಾಡೋಕೆ ಬಂಗವ. ಅಲ್ಲ ಒಯ್ಕ್ಳು ಕಲ್ ತಗೋ ಹೊಡ್ಯಕ್ಕೆ ಬಂದವೆ ನಂಬಕ್ಕಾದದ?
ಬುದಿ ಮಾವನ್ಕಾಯಿ ಹೊಡೆದಿದ್ದು ಕಲ್ಲಲ್ಲ, ಮಾವನ್ಕಾಯಲ್ಲೇ ಹೊಡೆದ್ರು ತಿಂತಿದ್ರು. ಯಾಕೋ ನಂಗೆ ತಿಂತಾ ಇದ್ದೀನಿ ಅಂದ್ರೆ ಎತ್ತಿ ಕಣ್ಣಿಗೆ ಮೂಗೆಲ್ಲ ಹೊಡೆದ್ರಲ್ಲ ಮಕ್ಳು ಅಂದ್ಬಿಟ್ರೆ ಏಟು ಸಣ್ಣ ಬಿದ್ದವೆ. ನೀವು ಸರಿಯಾಗಿ ಆಡ್ತಿದ್ರಿ ಕಣ್ ಬುದ್ಧಿ.
ಅಮ್ಮ ಕುತ್ಕಮ್ಮ ಸುಮ್ಮನೆ. ಹೊಡೆದ್ಬಿಟ್ಟವೆ. ಏನು ಏನು ಆ ಮಾವಿನಕಾಯಿ ಬಿಗಿಯಾಗಿ ಎತ್ಕೊ ಹೊಡ್ಯಕ್ಕೂ ಸಕ್ತಿದ್ದದಮ್ಮ ಆ ಒಯ್ಕ್ಳಿಗೆ. ಏನೋ ದೊಡ್ಡ ಮಕ್ಕಳು ಅಂತ ನಾನು ಏನೋ ಒಂದು 16 17 ವರ್ಷ ತಗೋ ಅನ್ಕೊಂಡ್ರೆ ಆ ಚಿಳ್ಳೆ ಪಿಳ್ಳೆಗಳು ಕರ್ಕೊಂಡು ನ್ಯಾಯಕ್ಕೆ ಬಂದಿದೆಯಲ್ಲ, ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಓ ಬುದಿ, ಆಮೇಲೆ ಇವಳು ಸೇರ್ಸೋದು ಸೇರ್ಸೋಳೆ ಅಲ್ವಾ? ನಾವು ಯಾವತ್ತೋ ಸೇರಿಸ್ಬೇಕಾಗಿತ್ತು ಬುದ್ಧಿ, ನಾವು ಸೇರಿಸ್ಲಿಲ್ಲ. ನಾವು ಟಮಾಟೆ ಹಣ್ಣು ಹಾಕಿದೋ ಇವತ್ತು ಕೈ ತಕ್ಕ 5 ವರ್ಷದಲ್ಲಿ ಟಮಾಟೆ ಹಣ್ಣು ಹಾಕಿದೋ. ಬಂದು 3 ಪುಟ್ಟಿ ಕೂದಿದ್ಲು ಬುದ್ಧಿ. ಕೂದಿ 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 ಅದು ಎಷ್ಟು ಆಚೆ ಮುಂಚೆಗೆ ಎಷ್ಟು ಸತಿ ಕೂದಿದ್ಲು ಅದು ನನಗೆ ಗೊತ್ತಿಲ್ಲ. ನಮ್ಮ ಕಂಡಂಗೆ 3-4 ಪುಟ್ಟಿ ಕೂದಿ ಮಡಗಿದ್ಲು.
ಸಾಕ್ಷಿಗೆ ಚೆನ್ನಾಗಿ ನೋದೆ ಸರಿಯಾ? ನಮಗೆ ಅದಕ್ಕೂ ಈಗ ನ್ಯಾಯ ಕೊಡಿಸ್ಬೇಕು. ಇವಳು ಇಷ್ಟು ನಮ್ಮನ್ನ ಇಲ್ದ ಹೋದೆಲ್ಲ ಹೇಳಿದ್ಲು ಅಂದಮೇಲೆ ಅದಕ್ಕೂ ನ್ಯಾಯ ಕೊಡಿಸ್ಬೇಕು.
ಯಾವಾಗ ನಾನು ಥೂ, ನಾನು ಎಡಗಾಲ್ನು ಮಡ್ಗಕ್ಕಿಲ್ಲ, ಬೇಡ ಅಂದಿಜ್ಜಕ್ಕೆ ಹೋಗಿದ್ದೆ ನಾನು. ಒಬ್ಬ ಬಣ್ಣ ಮುಂಡೆ, ಹೋಗ್ ಬಣ್ಣ ಮುಂಡೆ, ನಡಿನೇ ನಡಿನೇ, ಚೆನ್ನಾಗಿ ಕೈಲಿ ಕರ್ಕ ಬರ್ತೀನಿ ಈಗಲೇ. ಚೆನ್ನಾಕನ ಕರ್ಕ ಬರ್ತೀನಿ. ಸಾಕ್ಷಿ ಹೇಳೋರು ಅವ್ರೆ. ಆ ಸಾಕ್ಷಿ ಮಡಗಿಲ್ಲ ಅನ್ಕೊಬಿಟ್ಟಿದ್ಯವ. ಕುಟ್ಟು ಬಂಕ್ ಮಾಂಕ್ರಿ ಗಾತ್ರಕ್ಕೆ ಬಂಕ್ ಮಾಂಕ್ರಿ ತುಂಬ ಕುಯ್ಕ ಕುಯ್ಕೊಂಡ್ ಬರ್ತಿದ್ದಲ್ಲ, ಅದನ್ನ ಸಾಕ್ಷಿ ಮಡಗಿವ್ನಿ ಕಣವ. ಏನ್ ಸಾಕ್ಷಿ ಮಡಗಿದ್ಯಾ ನೀನು? ಏನ್ ಸಾಕ್ಷಿ ಮಡಗಿದ್ಯಾ? ಅದೇನ್ ಮಡಗಿದ್ಯಾ ಹೇಳು, ನಾನು ನೋಡ್ತೀನಿ ಅದೇನ್ ಮಡಗಿದ್ಯಾ ಅನ್ಬಿಟ್ಟು ಸಾಕ್ಷಿಯ.
ಅಮ್ಮ, ಈಗ ಸುಮ್ಮನೆ ಕುತ್ಕೊಳ್ಳಿ ಈಗ. ಹಿಂದ್ಲು ಮುಂದದ್ದು ಬೇಡ, ಈಗ್ಲುದು ಬೇಡ, ಸುಮ್ಮನಿರ್ರಮ್ಮ ಈಗ.
ಬುದಿ, ನಾನು ಯಾರು ಅಲ್ಕೋ ನನ್ನ ಕಾಲು ಹಾಕೊಳ್ಳಲ್ಲ ಬುದಿ. ಬನ್ನಿ, ನಮ್ಮ ಮನೆ ಸುತ್ತಮುತ್ತ ಕೇಳಿಸ್ಕೊಟ್ಟನು ನನ್ನ ಯಾವ ಥರ ನಮ್ಮ ಮನೆ ತಾವು ಹೆಂಗ್ ಹೊಗಳ್ತಾರೆ ಗೊತ್ತಾ ಬುದಿ? ಇವಳು ಒಬ್ಳೆ ನನ್ ಕಂಡ್ರಾಕಿಲ್ಲ ಇವಳಿಗೆ. ನಾನು ಕಂಡ್ರೆ ಏನು ಕೊತ್ತ ಕೊತ್ತ ಕೊತ್ತನೆ ಕುದಿತಾಳೆ ಇವಳು. ಒಬ್ಳು ಬಿಟ್ಟು ಇನ್ನೆಲ್ಲವ ನನ್ನ ಒಳ್ಳೇದು ಅಂತಾನೆ ಅನ್ನೋದು.
ಅಮ್ಮ, ಕುತ್ಕಮ್ಮ, ಕಂಡೀನಿ ಕತೆ. ನಿಮ್ಮ ಮನೆ ಸುತ್ತಲೋರೆಲ್ಲ ಒಪ್ಸಿ ಮಾತಾಡಾರಮ್ಮ ನಿನಗೆ. ಅದೇನೋ ಅದೇನೋ ಹೂ ಕುಯ್ಕೊಂಡಾರೆ ಕುಯ್ಕೊಂಡಾರೆ ಅನ್ಕೊಂಡು ಏನು ಅಷ್ಟೊಂದು ಬೋದಿ ಅಂತಲ್ಲಮ್ಮ ನೀನು. ಇಬ್ಬರಾಳು ಆರಿ ಎರಡು ಮೂರು ಜನ ನನಗೆ ಇಲ್ಲಿ ಗಂಟ್ಲು ಕಂಪ್ಲೇಂಟ್ ಕೊಟ್ಟಕ್ಕೆ ಬಂದವ್ರೆ ಗೊತ್ತಾ? ನಿನ್ನ ಮನೆ ಸುತ್ತ ಇರೋರಿಗೆ ನಿದ್ದೆ ಕೊಡಕ್ಕಿಲ್ವಂತಲ್ಲಮ್ಮ, ಸೊತ್ಕೆ ಎದ್ದಿ ಹೂ ಅಂತ ಬೋದಿ ಅಂತೆ. ಯಾರಮ್ಮ ಹೂ ಕುಯ್ಕೊಂಡು ಹೋದಾರು? ನಿನ್ಗೆ ಅದೇ ಒಂದು ಕಳವಾಳವ ನೋಡಮ್ಮ, ಇದೇ ಕೊನೆ. ಅದು ಇದು ಅನ್ಕೊಂಡು ಸುಮ್ಮನೆ ಹಿಂಗೆ ನಾನು ಟೈಮ್ ವೇಸ್ಟ್ ಮಾಡಿದ್ರೆ ನಾನೇ ಹೊಂಟೋಯ್ತೀನಿ. ಈಗ ಜೈಲಿಂದ ಬಂದಿದ್ದೀಯ ಹೆಂಗೋ, ಇವು ಅಮ್ಮನಿಂದ ಸಾರ್ವಜನಿಕರಿಗೆ ತೊಂದರೆ ಆಯ್ತದೆ ಅಂದ್ಬಿಟ್ಟು ನಾನೇ ಬರ್ಕೊಟ್ಬಿಡ್ತೀನಿ ಪೊಲೀಸ್ನವ್ರಿಗೆ, ಗೊತ್ತಾ? ನನ್ನ ಮಾತು ನಡೀತದೆ ಮೇಲೆ.
ಅಯ್ಯೋ ಬುದಿ, ಹಂಗ್ ಬೇರೆ ಮಾಡ್ಗಿಟ್ಬಿಟ್ಟಿರಿ ನಿಮ್ದು ಅಮ್ಮಯ್ಯ. ನಿಮ್ ಕಾಲ್ ಕಟ್ಕತ್ತೀನಿ. ನನ್ಗೆ ಸೊಳ್ಳೆ ಕಟ್ಟ ತಿಂಗಳ ಕಟ್ಟ ತಡೆಯಕ್ಕಾಗ್ದ ಹೊತ್ತಿಗೆ ಅಯ್ಯೋ ಏಟೊತ್ತಿಗೆ ಈಚೆಗೆ ಬಂದ ನನಗಾಗಿತ್ತು. ಹಂಗ್ ಬೇರೆ ಮಾಡ್ಗಿಟ್ಬಿಟ್ಟಿರಿ ಕಣ್ ಬುದ್ಧಿ ನೀವು.
ಮತ್ತೆ ಹೆಂಗಿರ್ಬೇಕು ಹಂಗೆ ಇರೋದು ಕಲಿಯಮ್ಮ ನೀನು. ಓ, ಯಾಕಮ್ಮ ಜನ ಸುದ್ದಿಗೆ ಓದಿ ನೀನು? ಯಾಕೆ ಓದಿ? ಸುತ್ತಮುತ್ತ ಜನಗಳು ಮನೆ ಕೆಳಗೆ ಬಿಡಕ್ಕಿಲ್ವಂತಲ್ಲ ನೀನು. ಹಿಂಗೆ ನಿನ್ನ ಬುದ್ಧಿ ಕಲಿಯೋದು ನೀನು? ಊರೊತ್ತು ವಟ ವಟ ಅಂದರೆ ಅಕ್ಕಪಕ್ಕದ ಮನೆ ತೊಂದರೆ ಆಯ್ಕಿಲ್ವಾ?
ಸರಿ ಬುಡಿ ಬುದ್ಧಿ, ಇನ್ನು ಯಾರು ಸುದ್ದಿಗೆ ಹೋಯ್ಕಿಲ್ಲ ನಾನು. ಹೇಳ್ಬಿಡಿ ಬುದ್ಧಿ, ಇನ್ನೊಂದ್ ದಿವಸ ನಮ್ಮ ತೋಟ ಗೀಟಕ್ಕೆ ಬರಂಗಿಲ್ಲ. ಇವತ್ಕಾಯ್ತು, ಇವತ್ತಿಗೆ ಸುಮ್ಸಿವ್ನಿ ನಾನು. ಅಯ್ಯೋ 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 ಅಯ್ಯೋ, ದಾನ್ಗಾತಿ.
ಮುಚ್ರಮ್ಮ ಬಾಯ ಐಪೇಟು. ಓ, ಏನು ನಿಮ್ದಯ್ಯ? ಏನು ರಾಮಣ್ಣ ಹಿಂಗಾದ್ರೆ? ಅಯ್ಯೋ ಅಪ್ಪ, ಏನು ಮಾಡಿ ನನ್ನ ಹಣೆ ಬರ ಭಗವಂತನ ಗೊತ್ತು. ಈಗ ಓ ನಡಿಮೈಕ ಕಳಮ ನೀನು. ಯಾರ ಮಕ್ಳಿವು?
ಅಮ್ಮ ಮಕ್ಕಳು ಮಹಾದೇವ ಗೋವಿಂದ ಬತ್ತಿದ್ರಲ್ಲಪ್ಪ, ಇಲ್ಲ ಆಟ ಆಡ್ತಿರಲ್ಲ ನಿಮ್ಮ ಮನೆ ತಕ್ಕೆಲ್ಲ ಬಂದು ಅವ್ರ ಐಕ್ಳು.
ಓ, ಅವ್ರೈಕ್ಲ ಮಕ್ಳ? ಲೋ, ಹೋಗ್ಬೇಡಿ ಕಣ್ರಪ್ಪ ಹಂಗೆಲ್ಲವ, ಹೋಗ್ಬೇಡ್ದಂಗೆ ಎಲ್ಲವ, ಸರಿಯಾ? ಬನ್ನಿ, ನಮ್ಮನೆ ತವೆ ಅವೇ ಕುಯ್ಸ್ಕೊಂಡು ಹೋಗಿ. ರಮಣ, ಕರ್ಕೊಂಡೋಗು. ಮನೆ ಹಿಂದ್ಗಡೆ ಮರ್ಗೊಳವಲ್ಲ, ಅದೆಷ್ಟು ತಿಂದ ತಿನ್ನಲಿ. ಕುಯ್ಸ್ಕೊಂಡು ತಗೊಂಡೋಗು, ತಿನ್ಸು, ಮಕ್ಕಳು ತಿನ್ನಲಿ. ಅವ ಅಮ್ಮ ಏನಂಗ ಆಡೋಳು, ಸಣ್ಣ ಬುದ್ಧಿ ಅವಳು.
ಅಯ್ಯೋ, ಹಿಂಗೆ ಕಣ್ ಬುದ್ಧಿ, ಹಿಂಗೆ ಹೊಸಿ ಸಣ್ಣ ಬುದ್ಧಿ ಎಲ್ಲ. ಬೇಕಾರೆ ಅವಳು ಬೇಕಾರೆ ಯಾರು ತೋಟಕಾರ ನುಗ್ಗಿ ಎಷ್ಟು ನಾರೇ ಕಿತ್ಕೊಂಡ್ ತಿನ್ಬೋದು. ಅವಳು ಬದುಕ ಮಾತ್ರ ಯಾರು ಮುಟ್ಟಂಗಿಲ್ಲ, ಹಂಗೆ ಆಡೋದು ಅವಳು.
ಮಾವಿನಕಾಯ ಕುಯ್ಸ್ಕೋ ಜಯಮ್ಮ, ಅದೆಷ್ಟು ಬೇಕು ಆ ಮಿಣಿ ಮಾವಿನಕಾಯಿ ಎಲ್ಲವೇ ಕುಯ್ಸ್ಕೊಂಡು ಕೊಡು, ಐಕ್ಳು ತಿನ್ನಲಿ.
ಹ್ಞೂ ಸರಿ ಕಣ್ಬುದಿ, ಆಯಿತು, ಬರ್ತೀವಿ ಕಣ್ಬುದಿ.
ಹಾಂ ಹಾಂ ಕುಯ್ಕೊ ಹೋಗು ಮಾವಿನಕಾಯ. ಮಕ್ಕಳೇ, ಕುಯ್ಕ ಹೋಗ್ರಪ್ಪ, ಹೋಗ್ಬೇಡಿ ನಾವು ತೋಟಕ್ಕೆ.
ಸರಿ ತಾತ, thanks ತಾತ. ತಾತ, ತುಂಬ thanks ನಿಮಗೆ, ನಮಗೆ ಭಯ ಆಗ್ಬಿಟ್ಟಿತ್ತು.
ಆಯಿತು ಆಯಿತು, ಇನ್ನೊಂದು ಸರ್ತಿ ಮಾತ್ರ ಹೋಗಂಗಿಲ್ಲ, ಆಯ್ತ್ರಪ್ಪ.
ಹ್ಞೂ ಸರಿ ತಾತ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.